ಹಲೋ ಇನ್ ಮುಂದೆ ಶ್ರೀಮಂಜನಪ್ಪ ನಾಮ ಸ್ವರೂಪಿ ಡಾಕ್ಟರ್ ಶ್ಯಾಮ್ಸಿಂಗೇಶ್ವರ್ ನಮ್ಮ ಸ್ವಾಮಿಗಳಿಗೆ ಶ್ರೀಯುಧ ಇಲ್ಲಿ ಅದರಂತೆ ಇನ್ನ ಈ ಕಾರ್ಯಕ್ರಮದ ರಾಜು ಪರಮ್ ಶೆಟ್ಟಿ ಮತ್ತೊಮ್ಮೆ ಬೇಕಾಗಿ ನೆನಪಿಸಿಕೊಳ್ಳುತ್ತೇನೆ

ना भवानी का सूत्र चंचल प्रचंड मानो मन का मंत्र का बिजलीगढ़ की मेघ भर से पर्वतों की नेत्र से देख नहीं श्री शंकर का नेत्र रोक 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 नेत्र भर के हिंदी की कोप में एक चल चलकारी सुन चुकी किले कि, किले की कदाल से किलकारी गुंज उठी हिंद विधि कोट से एक बालक ने जन्म लिया शिवजी ने कुटकांश वसदा को भेंट दिया हर घर में उत्सव और पत्थर में उत्सव और पर्वत में उत्सव सर सनातन सर, उत्सव सबसे पहले साई उस पे आग शक्ति का पड़ा सामने जो तेजस्वी शक्ति भी तथा पड़ा जैसे कड़ी माँ काली पैर में संसार लिए खड़ी खुद जगदम्बा जिजाऊ का अवतार लिए तब तक पहुंच तो का शिवाजी राजा चक्का मिन बाप कैसे रह सकता ऐसा कोई शास्त्र नहीं जो कमल समझ सके ऐसा कोई शास्त्र नहीं जो बाप कागल समझ सके साधना है तो रुद्र साई है नसीब यार नियति के केर से शिवनंद अनजानता दुनिया से दूर बाल शंभु ना धारता सोचने का वक्त भी नियति ही ने ना दिया असमंजस बालक से मां का दूध छीन लिया माना संघर्ष कभी किसे से टला नहीं पर छीना दूध तब जब मां कुछ बोला नहीं तभी प्रांत की कुल को मां साहब ने याद

वीर को मोल पर लगा सकता राजे को खुद पता था ये तो ना घबराएगा कुत्ता हुड का शंभाजी महाराज ने बतौर जमानत का मुंह दिखता भी शंभाजी महाराज ने वीर से यंत्र दिखतो अंतर संदर्भ में ये शंभाजी महाराज जो बैठे थे उम्र के साथ समझदारी बढ़ रही दार उस कथार को धीरे धीरे छड़ रही आगे ताले बैठे तंत्र मगाबर पस्त नहीं

दारंत्रे प्रीति इंदुमंद्रु, परीना मायेनाइतु, प्रीति इंदा बंदा और मुझे बादशाह ये न मार दा, आलमगीर और गज़े चालन न हुडी दा, अरे अवरक्य बदल तारे, युमो तो कु परश्व बादशाह का अकलबड़ी कमाल चली, कटेगा शिवा पर चुकेगा नहीं, ये सोच के एक चाल चली, रिवाज़े दरबार के कर झुक लेता उसको मुंता we <inaudible> साथ लेके बच गए गोकुल नाथ पहुंचे नन्हे शंभू को पीरा देख राजे खुद घबराए मन में ही टांग लिया आगे, आगे आपके संकट को उन्होंने पहले से जान लिया डरते नन्हे शंभू के परमुख में ही रुक गए डरते डरते राजे मुड़ मुड़ शंभाजी को देख रहे

What well, no. ಸ್ವಾಮಿ ಧರ್ಮ ಉಳಿದರೆ ಸಾಕು ಪರಂಪರೆ ಬದುಕಿದರೆ ಏನಕ್ಕೆ ಧರ್ಮದಲ್ಲೇ ಉಳಿದು ಶಕ್ತಿ ಮಹಾರಾಜರು ಕಾರಣ ಎಷ್ಟೇ ಇದು ಭಗವಂತನ ಆದೇಶ ಭಗವದ್ಗೀತೆಯ ಕರೆಗೊಟ್ಟಿದ್ದಾರೆ ಸ್ವಧಾರ್ಮರ ಅರ್ಥಾತ್ ಧರ್ಮ ಬಿಟ್ಟು ಮತ್ತೊಂದು ಮತಕ್ಕೆ ಮತಾಂತರ ನೂರಾರು ವರ್ಷ ಬದುಕೋದಕ್ಕಿಂತ ನನ್ನ ಧರ್ಮದಲ್ಲಿ ಒಂದು ದಿನ ಬದುಕುದು ನರಸಿಂಹನಂತೆ ಸಾಯಿಸಿದೆ ಅಂತ ಶ್ರೀಕೃಷ್ಣ ಸಾಕ್ಷಿಯಾಗಿ ಜೀವಂತ ಸಾಕ್ಷಿಯಾಗಿ ಕಾಣ್ತಾರೆ ಛತ್ರಪತಿ ಸಂಭಾಜಿ ಮಹಾರಾಜು ಅವರಾದಷ್ಟು ಮಳೆಯ ಇವತ್ತು ಹಿಂದೂ ಸ್ಮರಿಸಿ ಇವತ್ತು ನಮ್ಮ ಪುತ್ನಿ ಗ್ರಾಮದ ಸಂಭಾಜಿ ಮಹಾರಾಜ ಪ್ರತಿಷ್ಠಾನದ ಎಲ್ಲಾ ಯುವಕರ ಸಂಕಲ್ಪದ ಮೂಲಕವಾಗಿ ಅದ್ಭುತವಾದಂತಹ ಈ ಒಂದು ಧರ್ಮ ವೇದಿಕೆಯಲ್ಲಿ ತಮ್ಮೆಲ್ಲರಿಗೂ ಕೂಡ ದರ್ಶನ ಆಶೀರ್ವಾದವನ್ನ ದಯಪಾಲಿಸಲು ಆಗಮಿಸಿರ್ತಕ್ಕಂತ ಬಡದಾಳದ ಪರಮ ಪೂಜ್ಯರಲ್ಲಿ ತಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕವಾದ ಉಪದೇಶವನ್ನು ನೀಡಿರ್ತಕ್ಕಂಥ ಮಾನವಿ ಹಿಬ್ಬರಿಗೆ ಪರಮ ಪೂಜ್ಯರಲ್ಲಿ ಚಿಳಮಗೇರಿಯ ಪರಮ ಪೂಜ್ಯರಲ್ಲಿ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ನಮ್ಮ ಹುಡುಗರು ಒಂದು ರೀತಿಯಿಂದ ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ನೋಡಿದ್ರ ಇವತ್ತು ಈ ಎಲ್ಲ ಅಂಗಳ ತುಂಬಿ ಹೋಗಬೇಕು ಅನ್ನುವಂತಹ ಒಂದು ಸಂಕಲ್ಪ ಅದಕ್ಕಾಗಿ ಅವರೆಲ್ಲ ತಯಾರು ಮಾಡಿದರು ಆದ್ರೆ ನಮಗೊಂದು ಪರೀಕ್ಷೆ ಏನಪ್ಪಾ ಅಂತಂದ್ರ ಮಳೆ ಆ ಮಳೆಯಲ್ಲೂ ಕೂಡ ನಾವು ಯಾವುದೇ ರೀತಿಯಿಂದ ಅಂಜದೆ ಅಳತದೆ ಲೆಕ್ಕ ಹಾಕದೆ ಇವತ್ತು ನಮ್ಮ ಗ್ರಾಮದ ಯುವಕರಾಗಲಿ ಗಣ್ಯರಾಗಲಿ ತಾಯಿಯಂದಿರಾಗಲಿ ಮುದ್ದು ಮಕ್ಕಳಾಗಲಿ ಇವತ್ತು ಇಷ್ಟು ಶ್ರದ್ಧೆಯಿಂದ ಕುಂತಿದ್ದು ನೋಡಿದ್ರ ನಿಜವಾಗಿರ್ತಕ್ಕಂಥ ಧರ್ಮದ ಅಭಿಮಾನ ನಮ್ಮ ದುದಿನಿಯೊಳಗ ಜೀವಂತ ಐತಿ ಅನ್ನುವಂತಹದಕ್ಕೆ ಸಾಕ್ಷಿ ಆಗ್ತದೆ ನಮ್ಮ ಭಾರತ ಅದು ಎಂತ ಅಂತಂದ್ರ ಒಂದು ರೀತಿಯಿಂದ ನಮ್ಮ ಭಾರತ ದೇಶ ಬಹಳ ಧೈರ್ಯ ಮತ್ತು ಸ್ಥೈರ್ಯ ನಿಷ್ಠೆ ಒಂದು ದೇಶ ಯಾಕಪ್ಪ ಅಂತಂದ್ರ ಎಲ್ಲಾ ಪರಮ ಪೂಜ್ಯರು ಹೇಳಿದ್ರು ಏನಪ್ಪಾ ಅಂತಂದ್ರ ಇವತ್ತು ಆ ಸಹೋದರಿ ಕೂಡ ಹೇಳಿದ್ರು ನಮ್ಮ ಸಂಭಾಜಿ ಮಹಾರಾಜರ ಒಂದು ಚರಿತ್ರೆಯೊಳಗ ಕೇವಲ ಮೂವತ್ತು ವರ್ಷದ ಜೀವನದೊಳಗ ಇವತ್ತು ಮೂರು ಸಾವಿರ ಅಲ್ಲ ಸೂರ್ಯ ಚಂದ್ರ ಕೂಡ ಅಜಲಾಮರವಾಗಿರ್ತಕ್ಕಂತ ಸಂದೇಶವನ್ನು ಕೊಟ್ಟಂತಹ ವ್ಯಕ್ತಿ ಅದು ಛತ್ರಪತಿ ಶಿವಾಜಿ ಮಹಾರಾಜನ ಪುತ್ರ ಶಂಭಾಜಿ ಮಹಾರಾಜ ಅನ್ನುವಂತಹ ನಾವೆಲ್ಲ ನೆನಪಿಟ್ಕೊಳ್ಬೇಕು ಮುಂದಿನ ಪೀಳಿಗೆಗಳಲ್ಲ ಯಾಕಪ್ಪ ಅಂತಂದ್ರ ಒಬ್ಬ ಶ್ರೇಷ್ಠವಾದ ತಂದೆಗೆ ಧರ್ಮವಂತ ತಂದೆಗೆ ಧರ್ಮವಂತ ಮಗನೇ ಅನ್ನುವಂತಹ ಇತಿಹಾಸದೊಳಗ ಮೊನ್ನೆ ಮೊನ್ನೆ ನಮಗ ಸ್ಫೂರ್ತಿಯಾಗಿ ಕೊಟ್ಟಂತವರು ಶಿವಾಜಿ ಮಹಾರಾಜ ಶಂಭಾಜಿ ಮಹಾರಾಜರು ಈ ಒಂದು ಸಂದರ್ಭದೊಳಗ ಒಂದಿಷ್ಟು ಇತಿಹಾಸದೊಳಗೆ ನಾವೆಲ್ಲ ವಿಚಾರ ಮಾಡಿದಾಗ ನಿಮಗೆಲ್ಲರಿಗೂ ಗೊತ್ತದ ವೇದ ಕಾಲದೊಳಗ ಹಿರಣ್ಯ ಕಶಿಪು ಹಿರಣ್ಯಾಕ್ಷನ ಇಬ್ಬರು ರಾಕ್ಷಸರಿತ್ತು ಆ ಹಿರಣ್ಯಕಶಿಪುವಿನ ಮಗ ಭಕ್ತ ಪ್ರಹ್ಲಾದ ಆ ಪ್ರಹ್ಲಾದನಿಗೆ ತಂದಿಗೆ ಬಹಳಷ್ಟು ಕಾಟ ಕೊಡ್ತಾನ ತೊಂದರೆ ಕೊಡ್ತಾನ ಆದ್ರೂ ಕೂಡ ಧರ್ಮದೊಳಗ ಭಕ್ತಿಯೊಳಗ ಕೆಟ್ಟ ತಂದೆ ಇಬ್ಬರು ಕೂಡ ಪ್ರಬಲ್ಲ ಇವತ್ತು ಆದರ್ಶ ಮಗನಾಗಿ ಧರ್ಮವಂತ ಮಗನಾಗಿ ಬೆಳೆದಿದ ಇತಿಹಾಸದೊಳಗ ಅನ್ನುವಂತಹ ತಾವೆಲ್ಲರೂ ಕೂಡ ಮತ್ತೊಮ್ಮೆ ನೆನಪಿಟ್ ಮಾಡ್ಕೋಬೇಕು ಮತ್ತ ಆ ಕೃತಯುಗ ನಂತರದ ವ್ಯಾಪಾರ ಯುಗದೊಳಗೆ ತ್ರೇತಾಯುಗದೊಳಗ ರಾಮ ಬಂದ ಇವತ್ತು ಸಹೋದರಿ ಹೇಳಿದೊಳಗ ಆ ರಾಮನ ತಂದೆ ಅಜ್ಜ ಮುತ್ತಜ್ಜದ ಒಂದು ಲೀಸ್ಟ್ ಆ ಲೀಸ್ಟ್ದೊಳಗ ರಾಮನ ತಂದೆ ಯಾರು ದಶರಥ ಅವನು ಕೂಡ ಏನು ಕಡಿಮೆ ಇಲ್ಲ ದಶರಥನ ಮಾತನ್ನ ಪಾಲಪಾಲನೆ ಮಾಡಿರ್ತಕ್ಕಂಥ ಆದರ್ಶ ವ್ಯಕ್ತಿ ರಾಮ ಒಂದು ಕಡೆ ರಾಮನಿಗೆ ಆದರ್ಶ ಮಗನಾಗಿ ರಾಜ್ಯಪಾಲ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಂದ್ರ ಲವ ಕು ಇತಿಹಾಸದೊಳಗೆ ನೀವೆಲ್ಲ ನೆನಪಿಟ್ಕೊಳ್ಬೇಕು ತ್ರೇತಾಯುಗದ ನಂತರ ವ್ಯಾಪಾರಿಗಳೊಳಗ ಮಹಾಭಾರತ ಒಂದು ದೊಡ್ಡ ಯುದ್ಧವೇ ನಡೆದು ಹೋಯಿತು ಅಂಥ ಯುದ್ಧದೊಳಗ ಧೈರ್ಯ ಯಾರು ಮಹಾಭಾರತದೊಳಗ ಅಂತಂದ್ರ ಅರ್ಜುನ ನಿಮಗೆಲ್ಲರಿಗೂ ಗೊತ್ತದ ಅರ್ಜುನನ ಶಕ್ತಿ ಎಂಥದ್ದು ಅನ್ನೋದನ್ನ ಮಹಾಭಾರತದೊಳಗ ಎಲ್ಲರಿಗೂ ಗೊತ್ತದ ಅಂತ ಮಹಾಭಾರತದ ಅರ್ಜುನನಿಗೆ ತಕ್ಕ ಮಗನಾಗಿ ಇತಿಹಾಸದೊಳಗ ಶಾಶ್ವತವಾಗಿರುವಂತಹ ವ್ಯಕ್ತಿ ಯಾರು ಅಂತಂದ್ರ ಅಭಿಮನ್ಯು ಆ ಅಭಿಮನ್ಯು ಕೂಡ ಬಹಳ ಚಿಕ್ಕ ವಯಸ್ಸಿನೊಳಗ ಪದ್ಮೂಹವನ್ನು ಭೇದಿಸಿ ಇವತ್ತು ವೀರರಾನಂದದಲ್ಲಿ ಇತಿಹಾಸದೊಳಗೆ ಕೀರ್ತಿವಂತನಾಗಿರ್ತಕ್ಕಂಥ ವ್ಯಕ್ತಿ ಅರ್ಜುನನಿಗೆ ತಕ್ಕ ಮಗ ಆಗಿ ಇತಿಹಾಸದೊಳಗ ಮುಂದುವರೆದ ಆ ನಂತರದ ಇತಿಹಾಸವನ್ನ ಕಲಿಯುವುದೊಳಗೆ ನಾವು ನೋಡಿದಾಗ ಬಹಳಷ್ಟು ಜನರು ಇರಬಹುದು ಆದರೆ ನಮ್ಮ ಮಹಾರಾಷ್ಟ್ರ ಭಾಗದೊಳಗ ನಮ್ಮ ಮಹಾರಾಷ್ಟ್ರದ ಅಭಿಮಾನದ ಪ್ರತೀಕವಾಗಿರ್ತಕ್ಕಂತ ತಂದೆಗೆ ತಕ್ಕ ಮಗ ಯಾರು ಅಂತಂದ್ರ ಛತ್ರಪತಿ ಶಿವಾಜಿ ಮಹಾರಾಜನ ಒಂದು ತಂದೆಯ ತಕ್ಕ ಮಗ ಯಾರಾಗಿದ್ರು ಅಂತಂದ್ರ ಶಂಭಾಜಿ ಮಹಾರಾಜರಾಗಿರ್ತಕ್ಕಂಥ ಇವತ್ತು ನಮ್ಮ ಎಲ್ಲಾ ಇತಿಹಾಸಕಾರರು ಒಪ್ಪಿಕೊಳ್ಳಬೇಕು ಹುಟ್ಟಿ ಇವತ್ತು ದೇಶಕ್ಕಾಗಿ ಧರ್ಮಕ್ಕಾಗಿ ಪ್ರಾಣ ಕೊಟ್ಟಂತ ಸಂಭಾಜಿ ಮಹಾರಾಜರ ಜೀವನವನ್ನು ಕೂಡ ನಾವೆಲ್ಲ ಅಧ್ಯಯನ ಮಾಡಬೇಕು ಇವತ್ತು ಸಾಮಾನ್ಯವಾಗಿ ನಾವು ಈ ಮೈಕ್ ಒಳಗೆ ಕೇಳ್ತಿರ್ತೀವಿ ಅಡ್ವರ್ಟೈಸ್ಮೆಂಟ್ ಕೇಳ್ತಿರ್ತೀವಿ ಬೇಟಿ ಪಡಾವೋ ಬೇಟಿ ಬಚಾ

ಎಲ್ಲ ಪೂಜೆ ಸುಂದರವಾಗಿ ಮಾತನಾಡಿ ನಮ್ಮ ದೇಶದ ಬಗ್ಗೆ ಅರಿವನ್ನು ನಾವು ನಾವೇಕಾರ ಹಿಂದೂ ಲಕ್ಷ್ಮಣ ಆಗಬಹುದು ರಾಯಣ ಆಗ್ಬಹುದು ಜನ ಆಗಬಹುದು ಎಲ್ಲರ ಇತಿಹಾಸ ಪಟ್ಟವನ್ನ ಕಲ್ ನೋಡ್ಕೊಂಡು ಹೋದಾಗ ಅವರವರ ನಮ್ಮವರಾಗಿರ್ತಕ್ಕಂಥ ನೋಡೋಕ್ಕಾಗಿ

ಕಾರಣ ನಮ್ಮಲ್ಲಿ ಬಹಳಷ್ಟು ಮುಂದೆ ಬರ್ತಾ ಇದೆ ಅಂತ ಒಂದು ನಮ್ಮ ಭಾರತ ಮಾತೆಯ ಮಕ್ಕಳಾಗಿ ಎಲ್ಲರೂ ಕೂಡ ಒಳ್ಳೆ ಅಣ್ಣ ತಮ್ಮಂದಿರಾಗಿ ತಂದೆ ಮಕ್ಕಳಾಗಿ ಬದಲ ಮಾಡ್ತಕ್ಕಂಥ ನಮ್ಮೆಲ್ಲ ಉದ್ದೇಶ ಅದನ್ನು ಇಟ್ಕೊಂಡು ಮುಂದೆ ಇಟ್ಕೊಂಡು ಹರಿಕ ಮಂಜುನಾಥವರು ಬಹಳ ಸುಂದರವಾಗಿ ಮಾತನಾಡಿದರು ಇವತ್ತು ನಮ್ಮ ದೇಶವನ್ನು ಕರೆಬೇಕಾದಾಗ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ದೂರ ಇಟ್ಟುಕೊಂಡು ಬದಲು ಮಾಡಿಕೊಂಡು ಬಂದಾಗ ನಮ್ಮ ದೇಶ ನಮ್ಮ ಭಾರತ ನಮ್ಮ

ಯಾಕಂದ್ರೆ ದಿನದಿಂದ ಕೂಡ ಒಂದೊಂದು ಕಡೆ ಧರ್ಮದ ಬಗ್ಗೆ ಜಾತಿ ಬಗ್ಗೆ ಸಾವನ್ನ ಮಾಡಿದ ಒಬ್ಬ ಟೇಲರ್ ಬಟ್ಟೆ ಸಾವಿರ ರೂಪಾಯಿ ಖಾರ ಐವತ್ ರೂಪಾಯಿ ಹುಲಿ ಬೇಕಾದ ಕಂಟ್ರೆ ಆ ಹೋಗಿ ನೋಡ್ತಿತ್ತು

ಏನಾಗುತ್ತೆ ಬಹಳ ಜನರು ಏನ್ ಮಾಡ್ತಂದ್ರೆ ಒಂದೊಂದು ಜಾತಿ ಜನವನ್ನ ಒಡ್ಲಿಕ್ಕೆ ಹತ್ತಾರೆ ಓಟಿನ ಹಾಕಿ ಜಾತಿ ಒಡ್ಲಿಕ್ಕೆ ಹತ್ತಾರೆ ಯಾರು ಕೂಡ ಲೇಖಲ್ಲ ಹಿಂದೂ ಮಾತ್ರ ಕೊಟ್ಟು ಪ್ರತಿಯೊಬ್ಬರು ಹಿಂದೂಗಳು ಸರ್ವರು ಕೂಡ ಆ ಜಾತಿ ಈ ಜಾತಿ ಅಂತ ಹಿಂದೂಗಳು ಸ್ವಾಗತ ಸರ್ವರು ಕೂಡ ಭಾರತೀಯ ಮಕ್ಕಳು ಅವೆಲ್ಲ ಗಮನ ಭಾವನೆ ವ್ಯಕ್ತಪಡಿಸಿದೆ ಸರ್ವರು ಜನಮಲೇ ಕಾರ್ಯಗಳು ಮಾಡುತ್ತೀರಿ ಬರುತ್ತೆ